ಸೂಪರ್ ಆಗಿರುವಂಥ ಒಂದು ನಟಿ ಅಂದರೆ ಅದುವೇ ಭವ್ಯ ಅವರು. ಭವ್ಯ ಅವರೀಗ ಸದ್ಯಕ್ಕೆ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಹನುಮಂತು ಕೂಡ ಇದೀಗ ಭವ್ಯ ಅವರ ಮನೆಗೆ ಬಂದು ಒಂದೊಳ್ಳೆ ಸಮಯವನ್ನು ಕಳೆದಿದ್ದಾರೆ. ಎಸ್, ಭವ್ಯ ಮತ್ತು ಹನುಮಂತು ಉತ್ತಮವಾದಂಥ ಒಡನಾಟ ಬಿಗ್ ಬಾಸ್ ಮನೆಯಿಂದ ಕೂಡ ಇದೆ. ಆಚೆ ಬಂದ ಮೇಲೆ ಕೂಡ ಅದೇ ರೀತಿಯ ಒಂದು ಒಡನಾಟ. ಭವ್ಯಕ್ಕ ಅಂತ ಕೂಡ ಪ್ರೀತಿಯಿಂದ ಹನುಮಂತು ಕರೀತಾರೆ. ಸೊ ಅದೇ ಒಂದು ಒಡನಾಟ ಇರುವಂಥ ಕಾರಣ ಬಿಡುವನ ಮಾಡ್ಕೊಂಡು ತುಂಬ ದಿವಸದಿಂದ ಕರೀತಾ ಇದ್ರು ಭವ್ಯ ಅವರು ಕೂಡ ಮನೆಗೆ ಬಾ ಹನುಮಂತು ಅಂತ. ಬಟ್ ಇವಾಗ ಬಿಡುವನ ಮಾಡಿಕೊಂಡು ಭವ್ಯ ಮನೆಗೆ ಬಂದು ಒಟ್ಟಿಗೆ ಊಟವನ್ನು ಕೂಡ ಸವಿದಿದ್ದಾರೆ, ಕಾಲವನ್ನು ಕೂಡ ಕಳೆದಿದ್ದಾರೆ. ಪ್ರತಿಯೊಬ್ಬರು ಕೂಡ Hanumantha ನನ್ನ ಇಷ್ಟಪಡ್ತಾರೆ. Hanumantha ನ ಹಾಡುಗಳಾಗಿರ್ಬೋದು ಎಲ್ಲವೂ ಕೂಡ ತುಂಬಾ ಫೇಮಸ್ ಮತ್ತು ವೈರಲ್ ಆಗ್ತಾನೆ ಇರುತ್ತವೆ. ಅಷ್ಟು ಚೆನ್ನಾಗಿರುವಂಥ ಒಂದು ಜೋಡಿ, ಅಷ್ಟು ಚೆನ್ನಾಗಿರುವಂಥ ಒಂದು ಬಾಂಡಿಂಗ್ ಅಂತಲೇ ಹೇಳ್ಬೋದು. ಭವ್ಯ, ತ್ರಿವಿಕ್ರಮ್, ನಂತರ ಧನ್ರಾಜ್ ಅವರು, ನಂತರದಲ್ಲಿ ಹನುಮಂತು ಅವರು. ಸೊ ಈ ರೀತಿ ಎಲ್ಲರೂ ಕೂಡ ಒಟ್ಟಿಗೆ ಆಗಾಗ ಮೀಟಪ್ ಆಗ್ತಾನೆ ಇರ್ತಾರೆ. Hanumantha ನ ನೋಡಿ ಭವ್ಯ ಅವರಿಗೆ ಫುಲ್ ಖುಷಿ ಆಯ್ತು. ಭವ್ಯ ಅವರ ತಾಯಿ ಆಗಿರ್ಬೋದು, ತಂಗಿ ಎಲ್ಲರೂ ಕೂಡ ಮಾತನಾಡಿಸಿ ಒಂದೊಳ್ಳೆಯ ಸಮಯವನ್ನು ಹನುಮಂತು ಜೊತೆ ಕಳೆದಿದ್ದಾರೆ. ಹನುಮಂತು ಕೂಡ ಎಲ್ಲರ ಮುಂದೆ ಒಂದು ಹಾಡನ್ನು ಕೂಡ ಹಾಡ್ತಾರೆ. ಹನುಮಂತು ಹಾಡು ಕೇಳಿದ್ರೆ ಎಲ್ರಿಗೂ ಕೂಡ ಇಂಪ್ರೆಸ್ ಆಗೇ ಆಗ್ತಾರೆ. ಸೊ ಅಷ್ಟು ಚೆನ್ನಾಗಿರುತ್ತೆ Hanumantha ನ ಹಾಡು, ಎಲ್ಲರೂ ಕೂಡ ನೋಡಿರ್ತಾರೆ.